ನೀರೆಲ್ಲ ಈ ಸೈಡಲ್ಲೆಲ್ಲ ನೀರು ಬಂದು ಎಲ್ಲ ನಮ್ಗೆ ಮಳೆಗಾಲದಲ್ಲಿ ನೀರು ಒಳಗೆ ಬರ್ತಾ ಉಂಟು. ಕೆಲವು ಅಸಭ್ಯ ರೀತಿ ನಟ್ಟು ಅದೆಲ್ಲ ಉಂಟು. ಯಾಕೆಂದ್ರೆ ನಾನು ಸಿ ಸಿಯಲ್ಲಿ ನನಗೆ ಕಾಣ್ತಾ ಉಂಟು.
ನೀವು ಫೋನ್ ಮಾಡಿದ್ರೆ ನಾವು ಅವ್ರನ್ನ ಬಂದೇನೆ, ಚೀಫ್ ಆಫೀಸರ್ನ ಬರ್ಲಿಕ್ಕೆ ಹೇಳಿದ್ರೆ ಅವರು ಬಂದಿದ್ದಾರೆ. ಕೂಡಲೇ ನಾವು ಇದರ ಬಗ್ಗೆ ಸ್ಟೆಬಿಲಿಟಿ ಟೆಸ್ಟ್ಗೆ ನಾವು ವಿವೇಕಾನಂದಕ್ಕೆ ಬರೀತೇವೆ. ಅವರು ಬಂದು ಈ ಕಟ್ಟಡದ ಸ್ಟೆಬಿಲಿಟಿ ನೋಡ್ತಾರೆ, ಮತ್ತೆ ಏನು ಸಮಸ್ಯೆ ಉಂಟು ಅದನ್ನು ಪರಿಹರಿಸ್ತೇವೆ.
ತಮಗೀಗ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಈಗ ಇದು ನಮ್ಮ ಗಮನಕ್ಕೆ ಬರ್ಲಿಲ್ಲ, ತಮ್ಮ ಮುಖಾಂತರ ಒಂದು ನಮ್ಮ ಗಮನಕ್ಕೆ ಬಂದದ್ದು ಒಂದು ಒಳ್ಳೇದೇ ಆಯ್ತು. ಯಾಕಂದ್ರೆ ಇದೊಂದು ನೋಡ್ಲಿಕ್ಕೆ ಸಣ್ಣದಾದ್ರೂ ಮುಂದೆ ಒಂದು ಪರಿಣಾಮ ಬೀರುವಂತ ಒಂದು ಸಮಸ್ಯೆ ಆಗಿರ್ಬೋದು.
ನಾವೀಗ ಬೆಳ್ತಂಗಡಿಯ ಸಂತೆಕಟ್ಟೆ ಇರುವಂತಹ ಈ ಒಂದು ಪಟ್ಟಣ ಪಂಚಾಯತ್ ಅಡಿ ಬರುವಂತಹ ರಾಜೀವ್ ಗಾಂಧಿ ಕಾಂಪ್ಲೆಕ್ಸ್ ಮುಂಭಾಗ ಇದೀವಿ. ಇಲ್ಲಿ ಯಾಕೆ ಬಂದಿವಿ ಅಂತ ಹೇಳಿದ್ರೆ, ಇಲ್ಲಿ ನಮ್ಗೆ ದೂರ್ ಬಂತು. ಏನಂತ ಹೇಳಿದ್ರೆ, ಈ ಒಂದು ಬಿಲ್ಡಿಂಗ್ ಅಲ್ಲಿ ಕ್ರ್ಯಾಕ್ ಬಿದ್ದಿದೆ. ಮಳೆ ಬಂದಂತ ಸಂದರ್ಭದಲ್ಲಿ ಈ ಸಿಕ್ಕಾಪಟ್ಟೆ ನೀರು ಸೋರುತ್ತೆ, ನಮ್ಗೆ ಇಲ್ಲಿ ಕೆಲಸ ಮಾಡೋಕ್ಕೂ ಆಗಲ್ಲ, ಜೊತೆಗೆ ನಮ್ಗೆ ಇಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ ಅನ್ನೋ ದೂರ್ ಬಂತು. ಸೊ ಅದಕ್ಕೋಸ್ಕರ ನಾವಿಲ್ಲಿ ಬಂದ್ವಿ. ಇಲ್ಲಿ ನೋಡಿದಾಗ ನಿಜ ಕೂಡ ಆ ತರ ಸ್ಥಿತಿ ಇದೆಯಾ ಎಲ್ಲವೂ ನಮ್ಗೆ ತೋರಿಸ್ತೀವಿ. ಸೊ ಇದು ಪಟ್ಟಣ ಪಂಚಾಯತ್ ಬೆಳ್ತಂಗಡಿ, ಪ್ರಯಾಣಿಕರ ತಂಗುದಾಣ, ಸಂತೆಕಟ್ಟೆ ಬೆಳ್ತಂಗಡಿ. ಇಲ್ಲಿ ದಿನಕ್ಕೆ ಸಾವಿರಾರು ಮಂದಿ ಇಲ್ಲಿ ಬರ್ತಾರೆ. ಸುಮಾರು ಜನ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಹಿರಿಯರಾಗಿರ್ಬೋದು. ನೋಡ್ಬೋದು, ಈಗ ನಿಮ್ಗೆ ದೃಶ್ಯಾವಳಿ ತೋರಿಸ್ತಾ ಇದೀವಿ ನಾವು. ಇಲ್ಲಿ ಈಗಾಗಲೇ ಹಿರಿಯರಾಗಿರ್ಬೋದು, ಮಹಿಳೆಯರು ಎಲ್ಲರೂ ಕೂಡ ಈ ಒಂದು ಬಸ್ ನಿಲ್ದಾಣದಲ್ಲಿ ಬಸ್ಗೋಸ್ಕರ ಕಾಯ್ತಾ ಇದ್ದಾರೆ. ಆ ಹತ್ತಕ್ಕೂ ಹೆಚ್ಚು ಇಲ್ಲಿ ಅಂಗಡಿ ಮಳಿಗೆಗಳಿದೆ. ಅದು ಹೂವಿನ ಶಾಪ್ ಆಗಿರ್ಬೋದು ಅಥವಾ ದಿನಸಿ ಶಾಪ್ ಆಗಿರ್ಬೋದು, ಬಟ್ಟೆ ಶಾಪ್ ಆಗಿರ್ಬೋದು, ಈ ತರ ಬೇರೆ ಬೇರೆ ಶಾಪ್ ಇದೆ. ಆದ್ರೆ ಇದು ನಿಜ ಕೂಡ ಇಲ್ಲಿ ಏನಾಗಿದೆ ಎಲ್ಲ ನಮ್ಗೆ ತೋರಿಸ್ತೀವಿ ನಾವು. ಹಾಗೆ ಒಳಗಡೆ ಹೋಗೋಣ. ಓಕೆ, ಇಲ್ಲಿ ಇನಾಗ್ರೇಷನ್ ಆಗಿರುವಂತಹ ಸಮಯದಲ್ಲಿ ಹಾಕಿರುವಂತಹ ಬೋರ್ಡ್ ಕೂಡ ಇದೆ. ಸೊ ಪಟ್ಟಣ ಪಂಚಾಯತ್ ಬೆಳ್ತಂಗಡಿ, ಮಲೆನಾಡು ಪ್ರದೇಶ ಅಭಿವೃದ್ಧಿ ಮಂಡಳಿ ಶಿವಮೊಗ್ಗ, ಎರಡ್ ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನ ಎಸ್ ಎಫ್ ಸಿ ಮುಕ್ತ ನಿಧಿ ಹಾಗೂ ಪುರಸಭಾ ನಿಧಿಯಡಿ ನಿರ್ಮಿಸಲಾಗಿರುವಂತಹ ಸಂತೆ ಮಾರುಕಟ್ಟೆ ಬಳಿ ಶ್ರೀ ರಾಜೀವ್ ಗಾಂಧಿ ವಾಣಿಜ್ಯ ಸಂಕೀರ್ಣ ಕಟ್ಟಡ ಹಾಗೂ ಪ್ರಯಾಣಿಕ ತಂಗುದಾಣದ ಉದ್ಘಾಟನೆ. ಇದು ಉದ್ಘಾಟನೆ ಆಗಿರುವಂತದ್ದು ಎರಡ್ ಸಾವಿರದ ಹದಿನಾರರಲ್ಲಿ, ಬಟ್ ಕಾಮಗಾರಿ ಶುರುವಾಗಿರೋದು ಎರಡ್ ಸಾವಿರದ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ. ಅಂದ್ರೆ ಕಾಮಗಾರಿ ಆಗಿ ಹನ್ನೆರಡು ವರ್ಷ ಆಗಿದೆ, ಉದ್ಘಾಟನೆ ಆಗಿ ಎಂಟು ವರ್ಷ ಆಗಿದೆ. ಸೊ ಸನ್ಮಾನ್ಯ ಶ್ರೀ ಕೆ ವಸಂತ ಬಂಗೇರ್ ಅವರ ಆ ಅವಧಿಯಲ್ಲಿ ಉದ್ಘಾಟನೆ ಆಗಿರುವಂತಹ ಪಟ್ಟಣ ಪಂಚಾಯತ್ ಆ ಇದು ಕಟ್ಟಡ ಇದು, ಸೊ ವಾಣಿಜ್ಯ ಸಂಕೀರ್ಣ. ಸೊ ಇಲ್ಲಿ ನಿಜ ಕೂಡ ಆ ಆ ದೂರ ಬಂದ ತರ ಇದೆಯಾ, ನಿಜ ಕೂಡ ಇಲ್ಲಿರುವಂತಹ ಗೋಡೆ ಕ್ರ್ಯಾಕ್ ಬಿದ್ದಿದ್ಯಾ, ಇಲ್ಲಿನ ಮಳೆ ಬಂದಾಗ ಅಂತಹ ಒಂದು ಪರಿಸ್ಥಿತಿ ಇದೆ, ಎಲ್ಲೋ ಕೂಡ ತೋರಿಸ್ತೀವಿ. ಹಾಗೆ ಮೇಲ್ಗಡೆ ಹೋಗ್ತಾ ಇದೀವಿ, ಬನ್ನಿ ತೋರಿಸ್ತೀವಿ ನಿಮ್ಗೆ.
ಇದು ಈ ಮೇಲ್ಗಡೆ ಇರುವಂತಹ ಬಿಲ್ಡಿಂಗ್ ನ ದೃಶ್ಯಾವಳಿ. ನೀವು ಸೀರಿಯಸ್ ಆಗಿ ನೋಡಬಹುದು ಯಾವ ತರ ಇದೆ ಅಂತ ಹೇಳಿದ್ರೆ, ಇದು ನಿಜ ಕೂಡ ತುಂಬಾನೇ ತುಂಬಾನೇ ಸೀರಿಯಸ್ ಆಗಿರುವಂತಹ ವಿಷಯ, ತುಂಬಾನೇ ಗಂಭೀರವಾಗಿರುವಂತಹ ಪರಿಸ್ಥಿತಿ ಇದು. ಈ ಗೋಡೆ ಏನಿದೆ ಸಂಪೂರ್ಣವಾಗಿ ಇಲ್ಲಿ ಕ್ರ್ಯಾಕ್ ಆಗಿದೆ. ಕೇವಲ ಒಂದು ಕಡೆ ಒಂದು ಕಡೆ ಮಾತ್ರ ಅಲ್ಲ, ಇಲ್ಲಿಂದ ನೇರವಾಗಿ ಈ ಒಂದು ಮೂರ್ನಾಲ್ಕು ಕಿಟಕಿ ಇದೆ, ಆ ಕಿಟಕಿಯ ಮೇಲ್ಭಾಗ ಪೂರ್ತಿ ಕ್ರ್ಯಾಕ್ ಬಿದ್ದಿದೆ. ಸೊ ಒಂದ್ ಸ್ವಲ್ಪ ಮಟ್ಟಿಗೆ ನಾವು ಒಂದು ಈ ತರ ದೃಶ್ಯದಲ್ಲಿ ನೋಡಿದಾಗ ಈ ಗೋಡೆ ಒಂದು ಈ ತರ ಆಗಿರುವಂತಹ ದೃಶ್ಯ ಕೂಡ ಕಂಡು ಬರ್ತಾ ಇದೆ. ಸೊ ಇದಕ್ಕೆ ಕಾರಣ ಮೇಲ್ಗಡೆ ಆ ಯಾವುದೇ ಒಂದು ಪಿಲ್ಲರ್ ಇಲ್ಲ, ಇದಕ್ಕೆ ಸಪೋರ್ಟ್ ಯಾವುದೇ ಇಲ್ಲ. ಸೊ ಫಸ್ಟ್ ಬಿಲ್ಡಿಂಗ್ ಆದ ನಂತರ ಮೋಸ್ಟ್ಲಿ ಇರ್ಬಹುದು, ಒಂದ್ ವೇಳೆ ಫಸ್ಟ್ ಕಾಮಗಾರಿ ಆದ ನಂತರ ನೆಕ್ಸ್ಟ್ ಸೇರ್ಪಡೆ ಆಗಿರುವಂತಹ ಗೋಡೆ ಇದಾಗಿರ್ಬಹುದು. ಹಾಗಾಗಿ ಈ ಗೋಡೆಗೆ ಯಾವುದೇ ಒಂದು ಪಿಲ್ಲರ್ ಕೂಡ ಅಳವಡಿಕೆ ಆಗಿಲ್ಲ. ಹಾಗಾಗಿ ಇಲ್ಲಿ ನೋಡ್ಬೋದು ನೀವು ಮೇಲ್ಗಡೆ ಸಂಪೂರ್ಣವಾಗಿ ಕ್ರ್ಯಾಕ್ ಬಿದ್ದಿದೆ. ಸೊ ಇಲ್ಲಿ ಹೇಳುವ ಪ್ರಕಾರ ಇಲ್ಲಿರುವಂತಹ ಆ ಅಧಿಕಾರಿಗಳಾಗಿರ್ಬೋದು ಅಥವಾ ಇಲ್ಲಿರುವ ಸಿಬ್ಬಂದಿಗಳು ಹೇಳುವ ಪ್ರಕಾರ ಈ ಜಾಗದಿಂದ ಮಳೆ ಬಂದ ಸಂದರ್ಭದಲ್ಲಿ ನೀರು ಸಂಪೂರ್ಣವಾಗಿ ಕೆಳಗೆ ಬರುತ್ತೆ, ನಮ್ಗೆ ಇಲ್ಲಿ ಕೆಲಸ ಮಾಡೋಕ್ಕೂ ಸ್ವಲ್ಪ ಆಗೋದಿಲ್ಲ. ಸೊ ಅಂತಹ ಸಂದರ್ಭ ಒದಗುತ್ತೆ. ಸೊ ನಾವು ಕೂಡ ಇಲ್ಲಿ ಭಯದಿಂದ ಕೆಲಸ ಮಾಡ್ತಾ ಇದೀವಿ ಅಂತ ಮಾತಾ ಕೂಡ ಅವ್ರು ಹೇಳ್ತಾರೆ. ಆದ್ರೆ ಇಲ್ಲಿ ನೋಡ್ಬೋದು, ನಾವು ಕೂಡ ತೋರಿಸ್ತಾ ಇದೀವಿ ಆ ಮೇಲ್ಭಾಗ ಏನಿದೆ ನೋಡಿ, ಆ ಜಾಗ ಒಂಥರ ಅಲ್ಲಿ ಕ್ರಾಸ್ ತರ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಒಂದು ಸ್ವಲ್ಪ ವಾಲಿದ ತರ ಕಾಣಿಸ್ತಾ ಇದೆ. ಇದಕ್ಕೆ ಏನಾದ್ರು ಪರಿಹಾರ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ನಾವು ಯಾವ್ದಾದ್ರು ಕೂಡ ಕಾಯೋಕ್ಕಾಗಲ್ಲ. ಇದು ನಮ್ಮ ಮಾತು ಕೇಳೋದಿಲ್ಲ ಅಥವಾ ಅದು ಅದು ನಮ್ಮ ಮಾತು ಕೇಳೋದಿಲ್ಲ, ನಮ್ಗೆ ಅದರ ಮಾತು ಕೇಳೋದಿಲ್ಲ, ಗೋಡೆಯ ಮಾತು ಕೂಡ ಕೇಳೋದಿಲ್ಲ. ಹಾಗಾಗಿ ಅದು ಯಾವಾಗ ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಹಾಗಾಗಿ ಈ ಒಂದು ಈ ಒಂದು ಸ್ಥಿತಿಯ ಬಗ್ಗೆ ನಿಜ ಕೂಡ ಗಂಭೀರವಾಗಿ ಆಲೋಚನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಈ ಬಿಲ್ಡಿಂಗ್ ಕೆಳಗಡೆ ಇದು ಬೆಳ್ತಂಗಡಿಯ ಸಂತೆಕಟ್ಟೆಯ ಬಸ್ ನಿಲ್ದಾಣ. ಇಲ್ಲಿ ಖಾಸಗಿ ಬಸ್ ಸ್ಟಾಪ್ ಆಗಿರ್ಬೋದು ಅಥವಾ ಗವರ್ಮೆಂಟ್ ಬಸ್ ಎಲ್ಲವೂ ಕೂಡ ಇಲ್ಲೇ ನಿಲ್ಲುತ್ತೆ. ಜೊತೆಗೆ ದಿನಕ್ಕೆ ಸಾವಿರಾರು ಮಂದಿ ಬರ್ತಾರೆ, ಹಲವಾರು ಅಂಗಡಿ ಮಳಿಗೆಗಳು ಇರುತ್ತೆ, ತುಂಬಾ ಜನ ಗ್ರಾಹಕರು ಬರ್ತಾರೆ, ಅಥವಾ ಬಸ್ಗೋಸ್ಕರ ಕಾಯ್ತಿರುವಂತಹ ಅನೇಕ ವಿದ್ಯಾರ್ಥಿಗಳಾಗಿರ್ಬೋದು, ಹಿರಿಯರಾಗಿರ್ಬೋದು, ಮಕ್ಕಳು ಎಲ್ಲರೂ ಕೂಡ ಇದೇ ಒಂದು ಬಿಲ್ಡಿಂಗ್ ಕೆಳಗಡೆ ಕಾಯ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಸಣ್ಣ ಹೆಚ್ಚು ಕಡಿಮೆ ಆದ್ರೂ ಕೂಡ ಇಲ್ಲಿ ತುಂಬಾ ಜನಕ್ಕೆ ಪ್ರಾಣಹಾನಿ ಆಗುವಂತಹ ಸಂಭವ ಕೂಡ ಇದೆ. ಹಾಗಾಗಿ ಆದಷ್ಟು ಬೇಗ ಇದಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಕಲ್ಪಿಸಲೇಬೇಕಾಗುತ್ತೆ. ತಾತ್ಕಾಲಿಕ ಪರಿಹಾರ ಇಲ್ಲ, ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕೇ ಬೇಕು ಅನ್ನುವಂತಹ ಒತ್ತಾಯ ಕೂಡ ನಾವು ಕೂಡ ಮಾಡ್ತಾ ಇದ್ದೀವಿ. ಇದೀಗ ನಾವು ಈ ಪಟ್ಟಣ ಪಂಚಾಯತ್ ಅಂಡರ್ ಬರುವಂತಹ ಈ ರಾಜೀವ್ ಗಾಂಧಿ ಕಾಂಪ್ಲೆಕ್ಸ್ ನ ಮೇಲ್ಭಾಗ ಇದ್ದೀವಿ. ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ಈ ವಾಸ್ತವ ಸ್ಥಿತಿ ಇದೆ ಅನ್ನೋದಕ್ಕೆ ಇಲ್ಲಿ ಸಾಕ್ಷ್ಯ ಕಾಣಿಸ್ತಾ ಇದೆ. ಆ ಇದು ಆ ಟು ಎಂಟು ವರ್ಷದ ಹಿಂದೆ ಉದ್ಘಾಟನೆ ಆಗಿದೆ. ಸೊ ಎರಡ್ ಸಾವಿರದ ಹನ್ನೆರಡು ಹದಿಮೂರನೇ ಇಸವಿಯಲ್ಲಿ ಇದರ ಕಾಮಗಾರಿ ಆಗಿತ್ತು. ಸೊ ಆ ಸಮಯದಲ್ಲಿ ಇದೊಂದು ಕಳಪೆ ಕಾಮಗಾರಿ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿ ಈ ಒಂದು ಕಟ್ಟಡ ನಿಂತ್ಕೊಂಡಿದೆ. ನೋಡ್ಬೋದು, ಇಲ್ಲಿ ಎರಡು ಕಡೆ ಪಿಲ್ಲರ್ ಕಾಣಿಸ್ತಾ ಇದೆ. ಸೊ ಇದು ಈ ಬಿಲ್ಡಿಂಗ್ ಮಧ್ಯಭಾಗ. ಆದ್ರೆ ಆ ಆದಿತ್ಯ ಶೆಟ್ಟಿ ಬೆಳಂಜ ನಿಮ್ಗೆ ಸಂಪೂರ್ಣವಾಗಿ ದೃಶ್ಯವನ್ನು ತೋರಿಸ್ತಾ ಇದೆ. ನಿಮ್ಗೆ ಇಲ್ಲಿನ ವಾಸ್ತವ ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಆ ಎಡ್ಜ್ ಏನಿದೆ, ಆ ಮುಂಭಾಗದ ಆ ಗೋಡೆ ಏನಿದೆ, ಅಲ್ಲಿ ಯಾವುದೇ ಪಿಲ್ಲರ್ ಇಲ್ಲ. ಅಂದ್ರೆ ಪಿಲ್ಲರ್ ಇಲ್ಲದೆ ಹೋದ ಸಂದರ್ಭದಲ್ಲಿ ಜೋರಾಗಿ ಮಳೆ ಅಥವಾ ಏನಾದ್ರೂ ಆದಾಗ ಅದು ಖಂಡಿತವಾಗಿ ವಾಲುತ್ತೆ. ಸೊ ಅಲ್ಲಿ ಯಾವುದೇ ಸಪೋರ್ಟ್ ಕೂಡ ಇರೋದಿಲ್ಲ. ಸೊ ಒಳಗಡೆ ನಾವು ದೃಶ್ಯವನ್ನು ನೋಡ್ತೀವಿ, ಆ ಒಂದು ಗೋಡೆ ಸಂಪೂರ್ಣವಾಗಿ ಕ್ರ್ಯಾಕ್ ಬಿದ್ದಿದಲ್ಲಿ ಒಂದು ಸ್ವಲ್ಪ ಗೋಡೆ ಕೂಡ ವಾಲಿರುವಂತಹ ಒಂದು ದೃಶ್ಯ ಕೂಡ ನಮ್ಗೆ ಕಂಡು ಬರ್ತಾ ಇತ್ತು. ಹಾಗಾಗಿ ಒಂದು ವೇಳೆ ಇನ್ನ ಜೋರು ಮಳೆ ಬಂದಂತ ಸಂದರ್ಭದಲ್ಲಿ ಅಥವಾ ಜೋರಾಗಿ ಗಾಳಿ ಮಳೆ ಬಂದ ಸಂದರ್ಭದಲ್ಲಿ ಈ ಗೋಡೆಗೆ ಯಾವುದೇ ಒಂದು ಸಪೋರ್ಟ್ ಇಲ್ಲ ಹಾಗೂ ಯಾವುದೇ ಸಂದರ್ಭದಲ್ಲೂ ಕೂಡ ಈ ಗೋಡೆ ಬೀಳುವಂತ ಸಂದರ್ಭ ಇದೆ. ಹಾಗಾಗಿ ನಾವು ಕೂಡ ಇಲ್ಲಿ ಬಂದ ತಕ್ಷಣ ಈ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿರುವಂತಹ ಜಯಾನಂದ ಗೌಡ ಅವರಿಗೆ ಫೋನ್ ಮಾಡಿದ್ವಿ. ಜೊತೆಗೆ ಚೀಫ್ ಆಫೀಸರ್ ರಾಜೇಶ್ ಅವರು ಕೂಡ ಫೋನ್ ಮಾಡಿದ್ವಿ. ಅವರು ತಕ್ಷಣ ಬರ್ತೀವಿ ಅಂತ ಕೂಡ ನಮ್ಗೆ ಹೇಳಿದ್ದಾರೆ. ಸೊ ಅವರು ಬರುವಂತ ಆ ಇದೇ ಸ್ವಲ್ಪ ಹೊತ್ತು ಬರ್ತಾರೆ. ಸೊ ಇಲ್ಲಿನ ಪರಿಶೀಲನೆ ಮಾಡ್ತಾರೆ. ನೆಕ್ಸ್ಟ್ ಅವರು ಇದರ ಬಗ್ಗೆ ಏನ್ ಹೇಳ್ತಾರೆ, ಅವರ ಅವಧಿಯಲ್ಲಾದ್ರೂ ಈ ಒಂದು ಕಾಮಗಾರಿಯ ಈ ಒಂದು ಕಳಪೆ ಕಾಮಗಾರಿ ಏನಾಗಿತ್ತು, ಇದಕ್ಕೆ ಏನಾದ್ರು ದುರಸ್ತಿಯನ್ನ ಕೈಗೊಳ್ಳುವಂತಹ ಸ್ಥಿತಿ ಇದೆಯಾ ಅನ್ನುವಂತ ಕೂಡ ನಾವು ಕೂಡ ಕಾಯ್ಬೇಕಾಗಿದೆ. ಸೊ ಅವ್ರು ಏನ್ ಹೇಳ್ತಾರೆ ಅದನ್ನ ಕೂಡ ನಿಮ್ಗೆ ಹೇಳ್ತೀವಿ. ಓಕೆ, ಇದು ಕೇವಲ ಬಿಲ್ಡಿಂಗ್ ಕತೆ ಮಾತ್ರ ಅಲ್ಲ, ಇಲ್ಲಿರುವಂತಹ ನೀರಿನ ವ್ಯವಸ್ಥೆ ಕೂಡ ಹಾಗೆ ಇದೆ. ಸೊ ಇಲ್ಲಿ ನೋಡ್ಬೋದು, ನಾವಾಗ್ಲೇ ನೋಡಿದಾಗ ಈ ನೀರು ಸಂಪೂರ್ಣವಾಗಿ ಒಂಥರ ಕೊಳತಿರೋ ಅಂದ್ರೆ ಕೊಳಚೆ ನೀರ್ ತರ ಕಾಣಿಸ್ತಾ ಇದೆ. ಇಲ್ಲಿ ಹೇಳೋ ಪ್ರಕಾರ ಇವ್ರು ಯಾರು ಕೂಡ ಈ ನೀರನ್ನ ಕುಡಿಯೋಕಂತ ಯೂಸ್ ಮಾಡಲ್ಲ. ಆದ್ರೆ ಈ ಟಾಯ್ಲೆಟ್ ಗೆ ಮತ್ತೆ ಈ ಕೆಳಗಿರುವಂತಹ ಮಾಂಸದ ಅಂಗಡಿಯವರು ಆ ಕೋಳಿ ಅಥವಾ ಮಾಂಸ ತೊಳೆಕೋಸ್ಕರ ಯೂಸ್ ಮಾಡ್ತಾರೆ ಅಂತ ಹೇಳ್ತಾ ಇದ್ರು. ಆದ್ರೂ ಕೂಡ ಆ ನೀರಾದ್ರು ಸ್ವಲ್ಪ ಕ್ಲೀನ್ ಆಗಿರ್ಬೇಕಲ್ಲ. ಸೊ ಇದನ್ನು ಕೂಡ ಆ ಪಂಚ ಇವರು ಜಯಾನಂದ್ ಅವ್ರಿಗೆ ಹೇಳಿದೀವಿ ನಾವು, ಅವರು ಇದ್ರ ಬಗ್ಗೆ ಕೂಡ ಕ್ರಮ ಕೈಗೊಳ್ಬಹುದು. ಯಾಕಂದ್ರೆ ಅವರು ಒಳ್ಳೆಯ ಒಂದು ಅಧ್ಯಕ್ಷರು ಅಂತ ಮಾತುಕತೆ ಎಲ್ಲ ಕೂಡ ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಅವರ ಗಮನಕ್ಕೆ ಇದನ್ನು ಕೂಡ ತರ್ತೀವಿ ನಾವು. ಸೊ ಆ ನೀರ್ ನೋಡಿದಾಗ ನಿಜ ಕೂಡ ಸ್ಮೆಲ್ಗೆನೆ ಒಂಥರ ವಾಂತಿ ಬರೋ ತರ ಇದೆ. ಇನ್ನು ಹಾಗೆ ಎಲ್ಲ ಈ ಒಂದು ಬಿಲ್ಡಿಂಗ್ ಹೇಗಿದೆ, ಇಲ್ಲಿನ ಕಾಮಗಾರಿ ಯಾವ ತರ ಇದೆ, ಇದರ ಬಗ್ಗೆ ಇಲ್ಲಿರುವಂತಹ ಆ ಕೆಲವೊಂದು ಇಲ್ಲಿ ಅಂಗಡಿಯವರು ಇರ್ತಾರೆ, ಅಂಗಡಿ ಮಾಲೀಕರು ಇರ್ತಾರೆ, ಅಥವಾ ಬೇರೆ ಬೇರೆ ಕೋಆಪರೇಟಿವ್ ಬ್ಯಾಂಕ್ ನ ಅಧ್ಯಕ್ಷರು ಇರ್ತಾರೆ, ಜೊತೆ ಮಾತಾಡೋಣ. ಅವರು ಏನ್ ಹೇಳ್ತಾರೆ, ಇದ್ರ ಬಗ್ಗೆ ದೂರು ಕೊಟ್ಟಿದ್ದಾರಾ, ಸೊ ಮಳೆ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆ ಆಗುತ್ತೆ ಎಲ್ಲವನ್ನು ಕೂಡ ಅವ್ರ ಜೊತೆ ಮಾತಾಡೋಣ. ಸೊ ಇಲ್ಲಿ ಸ್ಟೆಪ್ ನೋಡ್ಬೋದು, ಇದು ಕೂಡ ಅರ್ಧ ಬರ್ಧ ಆಗಿರುವಂತಹ ಕಾಮಗಾರಿಗೆ ವಾಸ್ತವ ಸ್ಥಿತಿಯನ್ನು ತೋರಿಸುವಂತಹ ಸಾಕ್ಷಿಯಾಗಿ ನಿಂತ್ಕೊಂಡಿದೆ. ಇಲ್ಲಿ ಎಲ್ಲಾದ್ರೂ ಯಾರಾದ್ರೂ ವಿದ್ಯಾರ್ಥಿಗಳಾಗಿರ್ಬೋದು, ಯಾರಾದ್ರೂ ಮೇಲ್ಗಡೆ ಬರು ಬಂದ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ಸೇಫ್ಟಿ ಕೂಡ ಇಲ್ಲ, ಕಸದ ರಾಶಿ ಕೂಡ ಇಲ್ಲೇ ಇದೆ. ಆ ಇಲ್ಲಿ ಬಂದಂತವ್ರಿಗೆ ಇದೇ ಒಂದು ಸ್ವಾಗತವನ್ನ ಕೋರ್ತಾ ಇದೆ. ಆ ಸೊ ಈಗಾಗಲೇ ಎಲ್ಲಾ ಕಡೆ ರೋಗ ರುಜಿನ ಹಬ್ತಾ ಇದೆ, ಮಲೇರಿಯಾ, ಡೆಂಗ್ಯೂ, ಅದು ಇದು ಏನೋ ಸಿಕ್ಕಾಪಟ್ಟೆ ರೋಗಗಳ ಹಾವಳಿ ಇದೆ. ಅಂತ ಸಂದರ್ಭದಲ್ಲಿ ಈ ಒಂದು ಬಿಲ್ಡಿಂಗ್ ಅಲ್ಲಿ ಈ ತರ ಇರೋದು ನಿಜ ಕೂಡ ಆ ಇದು ನಿಜ ಕೂಡ ಒಳ್ಳೆಯ ವಿಷಯ ಅಲ್ಲ. ಸೊ ಇದನ್ನು ಕೂಡ ಕ್ಲೀನ್ ಮಾಡ್ಬೇಕಾಗಿರುವ ಸಂದರ್ಭ ತುಂಬಾನೇ ಕಂಡು ಬರ್ತಾ ಇದೆ. ಇದೀಗ ಇದೇ ಬಿಲ್ಡಿಂಗ್ ಅಲ್ಲಿ ಆ ಕಳೆದ ಏಳು ವರ್ಷಗಳಿಂದ ಆ ಪ್ರೇರಣ ಸೌಹಾರ್ದ ಸಹಕಾರಿ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಿರುವಂತಹ ಅದರ ಆ, ಅಧ್ಯಕ್ಷರು ಇದರ ಜೊತೆ ಮಾತಾಡೋಣ. ಸರ್, ಸೊ ನಮ್ ಗಮನಕ್ಕೆ ಬಂತು ಇಲ್ಲಿ ಆ ಬಿಲ್ಡಿಂಗ್ ಎಲ್ಲ ಕ್ರ್ಯಾಕ್ ಆಗಿದೆ. ಸೊ ಇದೇ ಬಿಲ್ಡಿಂಗ್ ಅಲ್ಲಿ ನೀವು ಕೂಡ ಇದ್ದೀರಾ, ಮೇಲ್ಭಾಗದಲ್ಲಿ ಇದ್ದೀರಾ. ಸೊ ನೀವು ಕೂಡ ಹೇಳ್ತಾ ಇದ್ರಿ ಸೊ ಇಲ್ಲಿ ಸಮಸ್ಯೆ ಇದೆ ಅಂತ. ಸೊ ಎಷ್ಟು ವರ್ಷದಿಂದ ನಿಮ್ಗೆ ಈ ತರ ಸಮಸ್ಯೆ ಕಂಡು ಬರ್ತಾ ಇದೆ, ಯಾವ ತರ ಇದೆ ಇಲ್ಲಿ ವಾಸ್ತವ ಸ್ಥಿತಿ ಅಂತ?
ಕಳೆದ ಏಳು ವರ್ಷದಿಂದ ನಾವು ಈ ಬಿಲ್ಡಿಂಗ್ ಅಲ್ಲಿ ಇದ್ದೇವೆ.
ಹ್ಮ್.
ಆ, ಈ ಬಿಲ್ಡಿಂಗ್ಗೆ ಫಸ್ಟ್ ಬಂದದ್ದು ನಾವೇ ಅಂತ ನಾನು ಕಾಣ್ತಾ ಉಂಟು. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಲ್ಡಿಂಗ್ ಇನಾಗ್ರೇಷನ್ ಆಯ್ತು. ಆಗ ಇಲ್ಲಿ ಸ್ಲ್ಯಾಬ್ ಮಾತ್ರ ಇತ್ತು, ಏನಿರ್ಲಿಲ್ಲ. ಆ ನಂತರ ನಾನು ಅಲ್ಲಿ ಟೌನ್ ಪಂಚಾಯತ್ ಅಲ್ಲಿ ಕಾಂಟ್ರಾಕ್ಟ್ ಎಲ್ಲ ಮಾಡಿ ಒಂದು ಹನ್ನೆರಡು ವರ್ಷದ್ದು ಲೀಸ್ ತಕೊಂಡು ಇದನ್ನು ಡೆವಲಪ್ ಮಾಡಿದ್ದು. ಈ ನಂತರ ಒಂದು ವರ್ಷದ ನಂತರ ಏನಾಗಿರ್ಲಿಲ್ಲ. ಕಳ್ಳ ಅಂದ್ರೆ ಏಳು ವರ್ಷ ಆಯ್ತು. ಆರು ವರ್ಷ ಐದು ವರ್ಷದ ನಂತರ ಅಂದ್ರೆ ಸಾಧಾರಣ ಅದಕ್ಕೆ ಮೊದಲು ಏನಿರ್ಲಿಲ್ಲ. ಈಗ ಐದು ವರ್ಷದಿಂದ ಈ ನೀರೆಲ್ಲ ಈ ಸೈಡಲ್ಲೆಲ್ಲ ನೀರು ಬಂದು ಎಲ್ಲ ನಮ್ಗೆ ಮಳೆಗಾಲದಲ್ಲಿ ನೀರು ಒಳಗೆ ಬರ್ತಾ ಉಂಟು. ನಾವು ಬರುವಾಗ ನಾವು ನಗರ ಪಂಚಾಯತಿಗೆ ನಾನು ಕಾಲ್ ಕೊಡುದು, ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ತುಂಬಾ ಕಸ್ಟಮರ್ ಇದ್ದಾರೆ, ಆ, ಎಲ್ಲ ಆಗ್ಬಾರ್ದು ಅಂತ ಹೇಳಿ. ಆ, ಸ್ಪಂದಿಸ್ತಾರೆ, ಇಲ್ಲ ಅಂತ ಹೇಳುದಿಲ್ಲ. ಯಾರನ್ನು ಕರೆದು ಸ್ವಲ್ಪ ಅಲ್ಲಿ ಗುಡಿಸಿ ಮೇಲೆ ಸ್ಲ್ಯಾಬ್ ಗುಡಿಸಿ ಹೋಗ್ತಾರೆ. ಆದ್ರೆ ನೀರಿದ್ದು ವ್ಯವಸ್ಥೆ ಹಾಗೇನೆ ಬರುದು ಬರ್ತದೆ. ಇನ್ನೊಂದು ನಮ್ಗೆ ಸಮಸ್ಯೆ ಉಂಟು, ನಮ್ಮ ಸೈಡಲ್ಲೇ ನಮ್ಗೆ ಪಬ್ಲಿಕ್ ಟಾಯ್ಲೆಟ್ ಕೊಟ್ಟಿದ್ದಾರೆ. ನಮ್ಗೆ ನಾವು ಟಾಯ್ಲೆಟ್ ಅನ್ನು ನಾವೇ ಮಾಡಿದ್ದೇವೆ, ಆದ್ರೆ ಪಬ್ಲಿಕ್ ಟಾಯ್ಲೆಟ್ ಉಂಟು. ಈ ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಏನಂತ ಹೇಳಿದ್ರೆ ಭಾರಿ ವಾಸನೆ. ನಮ್ಮ ಯಾರು ಕಸ್ಟಮರ್ ಬರುವಾಗ ನಾನು ಅದನ್ನು ಟಾಯ್ಲೆಟ್ ಅನ್ನು ದಾಟಿಯೇ ಈಚೆ ಬರುವಂತದ್ದು. ಸೊ ಇಲ್ಲಿ ಎಲ್ಲ ಈ ಕೆಳಗಿನ ಆ, ಈ ಬಾಡಿಗೆ ಕೊಟ್ಟವರು, ಸೈಡ್ನವರು ಅವರು ಇದ್ದಾರೆ. ನಾನೇ ಒಂದ್ಸರ್ತಿ ಇಲ್ಲಿ ಮೀಟಿಂಗ್ ಕರೆದು ಪ್ರತಿಯೊಬ್ಬರಿಗೆ ಕೀ ವ್ಯವಸ್ಥೆಯನ್ನು ಮಾಡಿದ್ದೆ. ನೀವು ಮಾಡಿ ನೀವೇ ತೊಳಿದ್ದು ಅದನ್ನು ಒಪ್ಪಿಕೊಂಡು ಹೋಗ್ತಾರೆ. ಆದ್ರೆ ಇಲ್ಲಿ ಏನ್ ಮಾಡ್ತಾರೆ, ಕೆಲವರು ಔಟ್ಸೈಡರ್ ಬಂದು ಅವರ ಇನ್ಫ್ಲುಯೆನ್ಸ್ ಅಲ್ಲಿ ಕೀ ತಂದು ಇಲ್ಲಿ ಬಂದು ಹೋಗ್ತಾರೆ. ಇದೊಂದು ಸಮಸ್ಯೆ. ಎರಡನೇದು ಸಮಸ್ಯೆ, ಇಲ್ಲಿ ಜೂನಿಯರ್ ಕಾಲೇಜಿನ ಮಕ್ಕಳು ಬಂದು ಈ ಸ್ಟೆಪ್ ಅಲ್ಲಿ ಕೂತ್ಕೊಂಡು ಕೆಲವು ಅಸಭ್ಯ ರೀತಿ ನಡ್ಡು ಅದೆಲ್ಲ ಉಂಟು. ಯಾಕೆಂದ್ರೆ ನಾನು ಸಿ ಸಿ ಅಲ್ಲಿ ನನಗೆ ಕಾಣ್ತಾ ಉಂಟು, ನನಗೆ ಕೆಳಗೆ ಸ್ಲ- ನಾವು ಮತ್ತೆ ಇಲ್ಲಿಂದ ಓಡಿಸುದು ಮಕ್ಕಳಿಗೆ. ಇದೊಂದು ಸಮಸ್ಯೆ ಇಲ್ಲಿ ಉಂಟು. ಥರ್ಡ್ ಏನಂತ ಹೇಳಿದ್ರೆ, ನಾವು ಅದಕ್ಕೆ ನಮ್ಗೆ ಶಟ್ರ್ ಉಂಟು. ಲಾಸ್ಟಿಗೆ ಹೋಗಿ ಈ ಶಟ್ರನ್ನು ಎತ್ತಿ ರಾತ್ರಿ ಇಲ್ಲಿ ಯಾರ ಬಂದು ಹೋಗುವಂತದ್ದು ನಮ್ಗೆ ಬೆಳಿಗ್ಗೆ ಕಾಣ್ತಾ ಉಂಟು. ಕೆಲವೊಮ್ಮೆ ಗಲೀಜು ಸಹ ಮಾಡ್ತಾರೆ, ಅದನ್ನು ಇವರೇ ತೊಳಿತಾ ತೊಳಿತಾರೆ. ಇದೆಲ್ಲ ಸಮಸ್ಯೆ ಇಲ್ಲಿ ಉಂಟು. ಸೆಕ್ಯೂರಿಟಿ ಪರ್ಪಸ್ ನಾವೆಲ್ಲ ಸಿ ಸಿ ಎಲ್ಲ ಇಟ್ಟಿದ್ದೇವೆ, ಆದ್ರೂ ನಮ್ಮ ಸೆಕ್ಯೂರಿಟಿ ನಾವು ಮಾಡಿದ್ದೇವೆ. ಆದ್ರೂ ಇದು ನಮ್ಮ ಟೌನ್ ಪಂಚಾಯತ್ ಆದ್ರಿಂದ ಅದರ ಮೇಂಟೆನೆನ್ಸ್ ನೋಡುವ ಜವಾಬ್ದಾರಿ ಅವ್ರು ಮಾಡಿದ್ರೆ ಉತ್ತಮ. ಈಗಿನ ಅಧ್ಯಕ್ಷರಿಗೆ ನಾನು ಫೋನ್ ಮಾಡಿದ ಕೂಡಲೇ ಜನ ಕಳಿಸ್ತಾರೆ, ಇಲ್ಲ ಅಂತಲ್ಲ.
ಆದ್ರೆ ಈ ಬಿಲ್ಡಿಂಗ್ ಒಂದು ಸಮಸ್ಯೆ ನಮ್ಗೆ, ನೀರಿನ ಸಮಸ್ಯೆ, ಟಾಯ್ಲೆಟ್ ಇದ್ದು ಸಮಸ್ಯೆ, ಈ ಸಮಸ್ಯೆ.
ಓಕೆ, ಸೊ ಬಂದಂತ ಈ ನಿಮ್ಮ ಗ್ರಾಹಕರಾಗಿರ್ಬೋದು ಎಲ್ಲರೂ ಕೂಡ ಇದ್ರ ಬಗ್ಗೆ ನಿಮ್ಮ ಹತ್ರ ಹೇಳ್ಬೇಕಾದ್ರೆ, ಸೊ ನೀವು ಅವ್ರಿಗೆ ಏನಂತ ಹೇಳ್ಬೇಕಾಗತ್ತೆ ಅಂತ?
ಹ್ಮ್. ಇದು ನಾವ್ ಹೇಳುದಂತ ಹೇಳಿದ್ರೆ ನೋಡಿ, ಇದು ನಮ್ಮ ಬಿಲ್ಡಿಂಗ್ ಅಂತ ಹೇಳಿದ್ರೆ ನಾವು ಬಾಡಿಗೆ ಇರುವಂತದ್ದು ಟೌನ್ ಪಂಚಾಯತ್ ಬಿಲ್ಡಿಂಗ್.
ಹೌದು
ನಾವು ಹೆಸರು ಟೌನ್ ಪಂಚಾಯತಿಗೆ ಹೇಳ್ಬೇಕಾಗ್ತದೆ.
ಹೌದು ಹೌದು.
ಯಾಕೆಂತ ಹೇಳಿದ್ರೆ ಆ ಮೇಂಟೆನೆನ್ಸ್ ಮಾಡುವಂತದ್ದು ಕೆಲಸ ಅವರು. ಈಗ ನಮ್ಮ ಇಲ್ಲಿ ಹೂವಿನ ನಮ್ಮ ವ್ಯಾಪಾರಿ ಅವರಿದ್ದಾರೆ, ಅವರು ನಗರ ಪಂಚಾಯತ್ ಮೆಂಬರ್.
ಹಾ okay
ಅವರು ಪಾಪ ಏನ್ ಮಾಡ್ತಾರೆ, ನೂರು ರೂಪಾಯಿ ಎಲ್ಲ ಕೊಟ್ಟು ಕ್ಲೀನ್ ಎಲ್ಲ ಸ್ಟೆಪ್ ಎಲ್ಲ ಕ್ಲೀನ್ ಎಲ್ಲ ಮಾಡಿಸ್ತಾರೆ. ಇಲ್ಲ ಅಂತಲ್ಲ, ಅವರು ಸ್ಟೆಪ್ ಎಲ್ಲ ಕ್ಲೀನ್ ಮಾಡಿಸ್ತಾರೆ. ಇಲ್ಲದ್ರೆ ಸ್ಟೆಪ್ ಅಲ್ಲಿ ಉಗುಳುವುದು ಅದೆಲ್ಲ ಸಮಸ್ಯೆ ಇತ್ತು. ಅವರು ಏನ್ ಮಾಡಿದ್ದಾರೆ, ಕೆಳಗಿಂದ ಮೇಲೆ ಒಂದು ಸಿ ಸಿ ಕೊಟ್ಟಿದ್ದಾರೆ, ಯಾರು ಏನಾದ್ರೂ ಮಾಡ್ತಾರ ಅಂತ.
okay okay okay
so ನಾವು ಮೇಲಿಂದ ಕೆಳಗೆ ಕೊಟ್ಟಿದ್ದೇವೆ, ಅವರು ಕೆಳಗಿಂದ ಮೇಲೆ ಕೊಟ್ಟಿದ್ದಾರೆ. ಹಾಗೆ ಸ್ವಲ್ಪ ಕಂಟ್ರೋಲ್ ಉಂಟು. ಆದ್ರೆ ಮೇಂಟೈನ್ ಮಾಡಿದ್ರೆ ಒಳ್ಳೇದು, ಗಲೀಜು ಅದೆಲ್ಲ ಮಾಡಿದ್ರೆ ಒಳ್ಳೇದಂತ ನಮ್ಮ ಭಾವನೆ.
ಸೊ ಈ ವಿದ್ಯಾರ್ಥಿಗಳು ಈ ತರ ಒಂದು ಅಸಭ್ಯವಾಗಿ ವರ್ತನೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರೆ, ಸೊ ಇದಕ್ಕೆ ಯಾವ ತರ ಕ್ರಮ ಕೈಗೊಳ್ಬೋದು ಅಂತ ಹೇಳಿದ್ರೆ, ಏನಾದ್ರು ಡೋರ್ ವ್ಯವಸ್ಥೆ ಮಾಡಬಹುದು ಅಥವಾ ಹೇಗೆ ಅಂತ?
ಅಲ್ಲ, ಅದನ್ನಂದ್ರೆ ಇದು ಪಬ್ಲಿಕ್ ಆದ್ರಿಂದ ಇಲ್ಲಿ ಆಫೀಸ್ ಎಲ್ಲ ಉಂಟು, ಅವರಿಗೆ ಸಹ ಮೇಲೆ ಬಂದು ಕೆಲಸ ಸಹ ಇರ್ಬೋದು. ನಾವು ಯಾರಿಗೆ ಕಂಟ್ರೋಲ್ ಮಾಡ್ಬೇಕಂತ ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಸಂಜೆ ಬೆಳಿಗ್ಗೆ ನಾನು ಮೊನ್ನೆ ನಾನು ಇಲ್ಲಿಂದ ಹೋಗುವಾಗ ಮಧ್ಯಾಹ್ನ ಎರಡುವರೆಗೆ ನಾನು ಹೋಗುವಾಗ ಇಬ್ರು ಕೈ ಕೈ ಹಿಡ್ಕೊಂಡು ಬಂದ್ರು. ನಾನು ಹೇಳಿದೆ ನಂತರ ನಾಲ್ಕೂವರೆ ತನಕ ಇಲ್ಲಿ ಇದ್ರಂತೆ ಸ್ಟೆಪ್ ಅಲ್ಲಿ ಏನೇನು ಮಾಡಿ.
ಓಕೆ ಓಕೆ
ನಾನು ಹೋಗಿದ್ದೇನೆ. ಅಂದ್ರೆ ಅಂಥದ್ದೊಂದು ಇಲ್ಲಿ ನಡೀತಾ ಉಂಟು. ಯಾಕಂದ್ರೆ ನಾವು ಆಫೀಸಲ್ಲಿ ಇರುದು, ನಮ್ಮ ಟೈಮಲ್ಲಿ ಇವರೆಲ್ಲ ಸ್ಟಾಫ್ ಎಲ್ಲ ಆ ಟೈಮಲ್ಲಿ ಮಾತ್ರ ಹೋಗುದು, ಐದು ಗಂಟೆ.
ಹೌದು ಹೌದು
ಅದಕ್ಕಿಂತ ಮೊದಲು ನಾವು ಹೊರಗೆ ಹೋಗುದಿಲ್ಲ. ಆ ಸೈಡ್ ಸಿ ಆಫೀಸಲ್ಲಿ ಇದ್ದಾರೆ ಅವರು, ಅಂದ್ರೆ ಅವರು ಐದು ಗಂಟೆ ನಂತರ ಅವರು ಹೋಗುವಂತದ್ದು, ಮತ್ತೆ ಯಾರು ಇರುದಿಲ್ಲ ಅಲ್ಲ. ಅದನ್ನು ಅದನ್ನು ನೋಡಿ ಅವರು ಬರ್ತಾರೆ.
ಹೌದು.
ಹೌದು, okay.
Okay sir, thank you. So ಈ ರಾಜೀವ್ ಗಾಂಧಿ ಕಾಂಪ್ಲೆಕ್ಸ್ ಅಲ್ಲಿ, ಅಂದ್ರೆ ಪಟ್ಟಣ ಪಂಚಾಯತ್ ಅಡಿ ಬರುವಂತಹ ಈ ಒಂದು ಬಿಲ್ಡಿಂಗ್ ಅಲ್ಲಿ ಒಂದು ಕ್ರ್ಯಾಕ್ ಬಿದ್ದಿದೆ. ನಮ್ಗೊಂದು ಕಂಪ್ಲೇಂಟ್ ಬಂದಂತ ಹೇಳಿ ಜೈನ್ ಸರ್ಗೆ ಫೋನ್ ಮಾಡಿದ ತಕ್ಷಣ ಇಮಿಡಿಯೇಟ್ ಆಗಿ ಬಂದಿದ್ದಾರೆ. ನಿಜ ಕೂಡ ಇಂಥವ್ರು ನಮ್ಮಲ್ಲಿ ಇದ್ದಾರೆ. ಸೊ ಒಳ್ಳೆಯ ಸ್ಪಂದನೆ ಸಿಕ್ಕಿದೆ. ಚೀಫ್ ಆಫೀಸರ್ ಆಗಿರುವಂತಹ ರಾಜೇಶ್ ಅವರು ಬಂದ್ರು, ಸೊ ಜಯಂದ್ರ ಸರ್ ಬಂದ್ರು. ಸರ್, ನಾವು ನಿಮ್ಗೆ ಹೇಳಿದ್ವಿ ಸರ್, ಈ ತರ ಒಂದು ಕಂಪ್ಲೇಂಟ್ ಬಂದಿದೆ, ಈ ಬಿಲ್ಡಿಂಗ್ ಅಲ್ಲಿ ಕ್ರ್ಯಾಕ್ ಬಿದ್ದಿದೆ, ಮಳೆ ಸಂದರ್ಭದಲ್ಲಿ ತುಂಬಾ ಸಮಸ್ಯೆ ಆಗುತ್ತೆ ಅನ್ನುವಂತಹ ಕರೆ ಇದೆ ಅಂತ. ಸೊ ಹೇಳಿದ ತಕ್ಷಣ ಬಂದ್ರಿ. ಸೊ ನಿಮ್ಮ ಅವಧಿಯಲ್ಲಿ ಇದಕ್ಕೊಂದು ಯಾವ ರೀತಿಯಾಗಿ ನೀವು ಸ್ಪಂದನೆ ಕೊಡ್ಬೋದು, ಯಾವ ರೀತಿಯಾಗಿ ನೀವು ಒಂದು ಈ ಸಮಸ್ಯೆನ ಹೋಗ್ಲಾಡಿಸ್ಬೋದು ಅಂತ?
ಇದೊಂದು ಕಟ್ಟಡ ಮಲೆನಾಡು ಪ್ರದೇಶಾಭಿವೃದ್ಧಿ ಮಂಡಳಿ ಶಿವಮೊಗ್ಗದಿಂದ ಮತ್ತು ಎಸ್ ಎಫ್ ಸಿ ಮುಕ್ತ ನಿಧಿಯಿಂದ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಕ್ರಿಯೋಜನೆ ಆಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಇದು ಉದ್ಘಾಟನೆ ಕೂಡ ಆಗಿದೆ. ನಮ್ಮ ಅವಧಿ ಆನಂತರ ಬಂದದ್ದು. ನಾವು ಸಮಸ್ಯೆ ಆಗುವಾಗ ಸ್ಪಂದಿಸುವುದು ನಮ್ಮ ಕರ್ತವ್ಯ. ಈಗ ನೀವು ಫೋನ್ ಮಾಡಿದ್ರೆ ನಾವು ಬಂದೇನೆ, ಚೀಫ್ ಆಫೀಸರ್ ಬರ್ಲಿಕ್ಕೆ ಹೇಳಿದ್ದೇನೆ, ಅವರು ಬಂದಿದ್ದಾರೆ. ಕೂಡಲೇ ನಾವು ಇದರ ಬಗ್ಗೆ ಸ್ಟೆಬಿಲಿಟಿ ಟೆಸ್ಟ್ಗೆ ನಾವು ವಿವೇಕಾನಂದಕ್ಕೆ ಬರೀತೇವೆ. ಅವರು ಬಂದು ಈ ಕಟ್ಟಡದ ಸ್ಟೆಬಿಲಿಟಿ ನೋಡ್ತಾರೆ, ಮತ್ತೆ ಏನು ಸಮಸ್ಯೆ ಉಂಟು ಅದನ್ನು ಪರಿಹರಿಸ್ತೇವೆ.
ಸೊ ಈ ಹಿಂದೆ ಅದು ಕಂಪ್ಲೇಂಟ್ ಬಂದಿತ್ತು ಸರ್ ಇದರ ಬಗ್ಗೆ?
ಇಲ್ಲ, ನಮಗೆ ಇಷ್ಟವರೆಗೆ ಯಾವುದೇ ಕಂಪ್ಲೇಂಟ್ ಬಂದಿಲ್ಲ.
ಸೊ
ಬಂದ್ರೆ ಖಂಡಿತ ನಾವು ಇಷ್ಟವರೆಗೆ ಮಾಡಿಸಿ ಆಗ್ತಿತ್ತು.
ಓಕೆ, ಅದು ನಮ್ಗೆ ಗೊತ್ತಾಯ್ತು. ಯಾಕಂದ್ರೆ ನಾವು ಜಸ್ಟ್ ಫೋನ್ ಮಾಡಿ ಹತ್ತು ನಿಮಿಷ ಆಗಿಲ್ಲ, ನೀವು ಇಬ್ರು ಕೂಡ ಬಂದಿದ್ದೀರಾ. ಸೊ ನಮ್ ಕೂಡ ತುಂಬಾ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಇದು ಸಣ್ಣ ಸಮಸ್ಯೆ ಅಲ್ಲ. ಈ ಬಿಲ್ಡಿಂಗ್ ಅಡಿಯಲ್ಲಿ ಇದು ಬಸ್ ಸ್ಟ್ಯಾಂಡ್ ಬೇರೆ, ಆ ದಿನಕ್ಕೆ ಸಾವಿರಾರು ಜನ ಬರ್ತಾರೆ, ಶಾಪ್ಸ್ ಇದೆ. ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಅದೆಷ್ಟೋ ಪ್ರಾಣಹಾನಿ ಆಗುವಂತ ಸಂದರ್ಭ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಇದರ ಬಗ್ಗೆ ಏನಾದ್ರೂ ಒಂದು ಕ್ರಮ ಕೈಗೊಳ್ಳಬೇಕಾಗುತ್ತಲ್ವಾ sir?
ಖಂಡಿತ ಅದರ ಬಗ್ಗೆ ಕ್ರಮ ಕೈಗೊಳ್ತೇವೆ ಕೂಡಲೇ. ನಾನು ಈಗ ಇಂಜಿನಿಯರಿಗೂ ಫೋನ್ ಮಾಡಿದ್ದೆ, ಅದಕ್ಕೆ ಅವರು ಕೂಡ ಹೇಳಿದ್ರು ನಾವು ಕೂಡಲೇ ಅದಕ್ಕೆ ಲೆಟರ್ ಬರೆಯುವ, ಏನು ದುರಸ್ತಿ ಮಾಡೋಕೆ ಅದನ್ನು ಮಾಡಿಸ್ಕೊಳ್ತೇವೆ. ಆಯ್ತು ಆಯ್ತು.
So chief officer Rajesh sir, so ನೀವು ಇದರ ಬಗ್ಗೆ ಯಾವ ತರ ಕ್ರಮ ಕೈಗೊಳ್ತೀರಾ, ಇದರ ಬಗ್ಗೆ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಅಂತ?
ಮೊದಲನೇದಾಗಿ ತಮಗೀಗ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಈಗ ಇದು ನಮ್ಮ ಗಮನಕ್ಕೆ ಬರಲಿಲ್ಲ, ತಮ್ಮ ಮುಖಾಂತರ ಒಂದು ನಮ್ಮ ಗಮನಕ್ಕೆ ಬಂದದ್ದು ಒಂದು ಒಳ್ಳೆಯದೇ ಆಯ್ತು. ಯಾಕಂದ್ರೆ ಇದೊಂದು ನೋಡ್ಲಿಕ್ಕೆ ಸಣ್ಣದಾದ್ರೂ ಮುಂದೆ ಒಂದು ಪರಿಣಾಮ ಬೀರುವಂತ ಒಂದು ಸಮಸ್ಯೆ ಆಗಿರ್ಬೋದು. ನಾವು ತುರ್ತು ಅಂತ ನಮ್ಮ ಇಂಜಿನಿಯರ್ನ ಕರೆಸಿ ಮೊದಲನೇದಾಗಿ ಅದಕ್ಕೆ ಇದ್ರದ ಕಟ್ಟಡದ ಸಾಮರ್ಥ್ಯ ಬಗ್ಗೆ ನಾವು ಆ, ಪರಿಶೀಲನೆ ಮಾಡಿ ಅದರದ್ದೊಂದು ಅಭಿಪ್ರಾಯ ತಗೊಳ್ತೀವಿ. ಅವ ಏನು ಕಾಮಗಾರಿ ಮಾಡ್ಬೇಕೋ, ಏನು ಸಣ್ಣ ಪುಟ್ಟದಾಗ್ಲಿ ದೊಡ್ಡದಾಗ್ಲಿ ಖಂಡಿತ ಆದಷ್ಟು ಶೀಘ್ರವಾಗಿ ಮಾಡ್ತೇವೆ ಅಂತೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Okay sir, thank you. ನಾವು ಕರೆ ಮಾಡಿದ ತಕ್ಷಣ ಜಯನಂದ್ ಅವರು, ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಬಂದು ಜಯನಂದ್ ಆಗಿರ್ಬೋದು ಅಥವಾ ಚೀಫ್ ಆಫೀಸರ್ ರಾಜೇಶ್ ಅವರು ತಕ್ಷಣ ಬಂದ್ರು, ಇಲ್ಲಿ ಪರಿಶೀಲನೆ ಮಾಡಿದ್ರು. ಆದ್ರೆ ಇಲ್ಲಿ ನಾವು ಮುಖ್ಯವಾಗಿ ಹೇಳ್ಬೇಕಾಗಿರೋದು, ನಮ್ಗೆ ಇಲ್ಲಿ ಕರೆ ಬಂದಿದ್ದು ಕೇವಲ ಈ ಒಂದು ಬಿಲ್ಡಿಂಗ್ ಕ್ರ್ಯಾಕ್ ಆಗಿದೆ, ಸೊ ಮಳೆ ಬಂದ ಸಂದರ್ಭ ತುಂಬಾ ಸಮಸ್ಯೆ ಆಗುತ್ತೆ ಅಂತ ಕರೆ ಬಂತು. ಆದ್ರೆ ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಬೇರೆ ಕೂಡ ಸಮಸ್ಯೆ ಇದೆ. ಕೆಲವು ವಿದ್ಯಾರ್ಥಿಗಳು ಇಲ್ಲಿ ಬಂದು ಈ ಒಂದು ಸ್ಟೆಪ್ ಅಲ್ಲಿ ಕೂತು ಅಸಭ್ಯವಾಗಿ ವರ್ತನೆ ಮಾಡ್ತಾರೆ, ಕೆಲವೊಬ್ರು ಬಂದ್ರು ಇಲ್ಲಿ ಉಗುಳ್ತಾರೆ, ಪಬ್ಲಿಕ್ ಟಾಯ್ಲೆಟ್ ಸಮಸ್ಯೆ ಕೂಡ ಇದೆ ಅನ್ನುವಂತಹ ಒಂದು ಮಾತು ಕೂಡ ಹೇಳ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಇದೆಲ್ಲದಕ್ಕೂ ಕೂಡ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತ ಒತ್ತಾಯವನ್ನ ಇಲ್ಲಿರುವಂತವ್ರು ಮಾಡ್ತಾ ಇದ್ದಾರೆ. ಅಜಿತ ಶೆಟ್ಟಿ ಹಾಗೂ ವನಿಷ್ ಜೊತೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.